ಗೊತ್ತಾಗದೇ ಇದ್ದವರು ವಿಡಿಯೋ ಮೇಲೆ ಮತ್ತೊಮ್ಮೆ ಟಚ್ ಮಾಡಿ ಆ ಮೂಲಕ ಸೆಟ್ಟಿಂಗಲ್ಲಿ ಆಡಿಯೋ ಟ್ರ್ಯಾಕ್ ಬದಲು ಮಾಡಿಕೊಂಡ್ರೆ ಇಂಗ್ಲೀಷಿನಲ್ಲಿ ಬರ್ತಾ ಇದ್ದರೆ, ಯೂಟ್ಯೂಬಿಂದ ಡಬ್ ಆಗಿದ್ದರೆ ಕನ್ನಡದಲ್ಲಿ ಮತ್ತೆ ಪ್ಲೇ ಆಗುತ್ತೆ.
ಓಂ ಮಾತ್ರೇ ನಮಃ, ಓಂ ಮಾತೃಭ್ಯೋ ನಮಃ, ಓಂ ಪಿತ್ರೇ ನಮಃ, ಓಂ ಪಿತೃಭ್ಯೋ ನಮಃ, ಓಂ ಗುರುಭ್ಯೋ ನಮಃ, ಓಂ ಆಚಾರ್ಯೇಭ್ಯೋ ನಮಃ, ಓಂ ಮಹಾಗಣಪತಯೇ ನಮಃ, ಓಂ ಕುಲದೇವತಾ ಭೂದೇವಿ ಸಹಿತ ಲಕ್ಷ್ಮೀನಾರಾಯಣಾಯ ನಮಃ, ಓಂ ಉಮಾಮಹೇಶ್ವರಾಭ್ಯಾಂ ನಮೋ ನಮಃ. ಸಮಸ್ತ ಋಷಿ ಪರಂಪರೆಯನ್ನು, ಸಮಸ್ತ ಗುರು ಪರಂಪರೆಯನ್ನು ತಲೆಬಾಗಿ ನಮಿಸುತ್ತಾ ಸಮಸ್ತ ಮಿತ್ರವೃಂದಕ್ಕೆ ನಮಸ್ಕಾರಗಳು. ಜ್ಯೋತಿಷಕ್ಕೆ ಹೇಗೆ ಸಂಪರ್ಕಿಸಬೇಕು, ಎಷ್ಟು ಫೀಸ್ ಕಟ್ಟಬೇಕು, ಮತ್ತು ಜನ್ಮ ತಾರೀಕು ಇತ್ಯಾದಿಗಳು, ಜಾತಕ ಇಲ್ಲದಿದ್ದವರು ಏನು ಮಾಡಬೇಕು, ಹೇಗೆ ಸಂಪರ್ಕಿಸೋದು ಅಂದರೆ ನೀವು
ಈ ಸಂಖ್ಯೆಗೆ ನಿಮ್ಮ ಹೆಸರನ್ನು ವಾಟ್ಸಪ್ ಮಾಡಿ ಮಾಹಿತಿ ಪಡೆಯಿರಿ. kartika masa ಇಪ್ಪತ್ತೆರಡು ಹತ್ತು ಇಪ್ಪತ್ತೈದರಿಂದ ಇಪ್ಪತ್ತು ಹನ್ನೊಂದು ಇಪ್ಪತ್ತೈದರವರೆಗೆ ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಈ kartika masದ ಶುಭಾಶಯಗಳು ತಮಗೆ. ಜ್ಯೋತಿಯನ್ನು ಬೆಳಗಿಸುವ ವಿಶೇಷವಾದಂತಹ ಮಾಸ kartika masa. ಜ್ಯೋತಿ ಮತ್ತು ಪರಮಾತ್ಮ ಮತ್ತು ನಮ್ಮ ಜ್ಞಾನ ಎಲ್ಲವೂ ಕೂಡ ಒಂದೇ.
ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ.
ಪೂರ್ಣದಿಂದ ಪೂರ್ಣವನ್ನು ತೆಗೆದರೂ ಪೂರ್ಣ ಹಾಗೆಯೇ ಉಳಿಯುವಂಥದ್ದು ಪರಮಾತ್ಮ. ಅನೇಕ ಕೋಟಿ ಜೀವ ಜಂತುಗಳಲ್ಲಿ ಪ್ರವೇಶ ಮಾಡಿದರೂ ಮೂಲ ಪರಮಾತ್ಮ ಹಾಗೆ ಇರ್ತಾನೆ. ಹಾಗೆಯೇ ಅನೇಕ ಜ್ಯೋತಿಗಳನ್ನು ಒಂದೇ ಜ್ಯೋತಿಯಿಂದ ಬೆಳಗಿದಾಗ ಮೂಲ ಜ್ಯೋತಿ ಹಾಗೆ ಇರುತ್ತೆ. ಲಕ್ಷ ಜ್ಯೋತಿಗಳನ್ನು ಬೆಳಗಿಸಿದರೂ ಮೂಲ ಜ್ಯೋತಿ ಹಾಗೆ ಇರುತ್ತೆ. ಹಾಗೆಯೇ ನಮ್ಮ ಜ್ಞಾನವೂ ಕೂಡ ಅನೇಕರಿಗೆ ಹಂಚಿದಾಗ ಆ ಜ್ಯೋತಿ ಮೂಲ ಜ್ಞಾನ ಜ್ಯೋತಿ ಹಾಗೆ ಇರ್ತದೆ. ಹಾಗಾಗಿ ಪಾಪೋಪಿರಿಯತೆ ಏನ ತಮಸ್ಸೂರ್ಯೋದಯ ಯಥಾ ಆತ್ಮಜ್ಯೋತಿ ಪ್ರಕಾಶಾರ್ಥಂ ದೀಪಂ ನಿತ್ಯಂ ನಮಾಮ್ಯಹಂ. ಈ ಶ್ಲೋಕವನ್ನು kartika masದಲ್ಲಿ ಹೇಳ್ತಾ ಆ ಎಲ್ಲ ಪಾಪಗಳು ಕೂಡ ಸೂರ್ಯನ ಉದಯದಿಂದ, ಸೂರ್ಯನ ಬೆಳಕಿನಿಂದ ಕತ್ತಲೆ ಹೇಗೆ ನಿವಾರಣೆ ಆಗುತ್ತೋ ಹಾಗೆ ನಮ್ಮ ಅಜ್ಞಾನವೆಲ್ಲ ಕೂಡ ದೀಪ ಬೆಳಗುವುದರಿಂದ ಸಂಪೂರ್ಣವಾಗಿ ದೂರವಾಗಿ ನಮಗೆ ಎಲ್ಲ ರೀತಿಯಾದಂತಹ ಆತ್ಮಜ್ಯೋತಿ ಪ್ರಕಾಶಾರ್ಥಂ ದೀಪಂ ನಿತ್ಯಂ ನಮಾಮ್ಯಹಂ, ಆತ್ಮಜ್ಯೋತಿಯನ್ನು ಪ್ರಕಾಶ ಮಾಡಿಕೊಳ್ಳಿಕ್ಕಾಗಿ ಈ ನಿತ್ಯವೂ ಆ ದೀಪಜ್ಯೋತಿಯನ್ನು ನಮಿಸೋಣ. ಹಾಗಾಗಿ ದೀಪಾವಳಿ, ವೈಕುಂಠ ಚತುರ್ದಶಿ, ಧನ್ವಂತರಿ ಜಯಂತಿಯಂತಹ ಮಹಾಪರ್ವಗಳ ಶುಭಾಶಯಗಳು ಕೂಡ ತಮಗೆ. ಈ kartika masa ತಮಗೆ ಎಲ್ಲ ರೀತಿಯಾದ ಜ್ಞಾನ ಜ್ಯೋತಿಯನ್ನು ಬೆಳಗಿಸುವ ಮೂಲಕವಾಗಿ ಸಮಸ್ತ ವಿಧವಾಗಿ ಬಾಳಿನಲ್ಲಿ ಹೊಸ ಬೆಳಕು ಮೂಡುವಂತೆ ಮಾಡಲಿ ಎಂಬುವ ಆಶಯದೊಂದಿಗೆ ಈ kartika masದಲ್ಲಿ ಗೋಚಾರವನ್ನು ನೋಡೋಣ. ಇಪ್ಪತ್ನಾಲ್ಕು ಹತ್ತು ಇಪ್ಪತ್ತೈದು ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರವಾಗಿ ಆ ವೃಶ್ಚಿಕ ರಾಶಿಗೆ ಬುಧ ಪ್ರವೇಶ ಮಾಡುತ್ತಿದ್ದಾನೆ. ತೃತೀಯ ಶುಕ್ರವಾರದಂದು ಬುಧನ ಪ್ರವೇಶ. ಹಾಗೆ ಇಪ್ಪತ್ತೇಳು ಹತ್ತು ಇಪ್ಪತ್ತೈದರಂದು ಚತುರ್ಥಿಯ ದಿವಸ ಸೋಮವಾರದಂದು ಕುಜನು ವೃಶ್ಚಿಕ ರಾಶಿಗೆ ತುಲಾರಾಶಿಯಿಂದ ಪ್ರವೇಶ ಮಾಡುತ್ತಿದ್ದಾನೆ. ದ್ವಾದಶಿ ಭಾನುವಾರದಂದು ಅಂದರೆ ಎರಡು ಹನ್ನೊಂದು ಇಪ್ಪತ್ತೈದರಂದು ಕನ್ಯಾ ರಾಶಿಯಿಂದ ತುಲಾರಾಶಿಯನ್ನು ಶುಕ್ರನು ಪ್ರವೇಶ ಮಾಡುತ್ತಿದ್ದಾನೆ. ಹಾಗೆಯೇ ಭಾನುವಾರ ದ್ವಾದಶಿಯ ದಿನ ಸೂರ್ಯನು ವೃಶ್ಚಿಕ ರಾಶಿಯನ್ನು ತುಲಾರಾಶಿಯಿಂದ ಪ್ರವೇಶ ಮಾಡುತ್ತಿದ್ದಾನೆ ಹದಿನಾರು ಹನ್ನೊಂದು ಇಪ್ಪತ್ತೈದು ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ. ಹಾಗೆಯೇ ಐದು ಹನ್ನೊಂದು ಇಪ್ಪತ್ತೈದು ಬುಧವಾರ ಕಾರ್ತಿಕ ಪೌರ್ಣಿಮೆ.
ಮೇಷರಾಶಿಯಲ್ಲಿ. ಇಪ್ಪತ್ತು ಹನ್ನೊಂದು ಇಪ್ಪತ್ತೈದು ಗುರುವಾರ ಅಮಾವಾಸ್ಯೆ ತುಲಾರಾಶಿಯಲ್ಲಿ. ಮುಂದೆ ನೋಡುವ ಮುನ್ನ ನಿಮಗೊಂದು ಸದವಕಾಶ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ಹೇಗೆಂದರೆ ಶ್ರೀ ಸರಸ್ವತಿ ಧ್ಯಾನಂ ಅಂಡರಲ್ಲಿ ಹ್ಯಾಶ್ಟ್ಯಾಗ್ ಪೀಪಲನ್ನು ನಾವು ಪ್ರಾರಂಭಿಸಿದ್ದು, ವಾಟ್ಸಪ್ ಮತ್ತು ಅರಟ್ಟೈಯಲ್ಲಿ ಕ್ವಶನ್ ಪರ್ಸನ್ ಎಂಬುದಾಗಿ ನಿಮ್ಮ ನಂಬರ್ ಅಪ್ಲೋಡ್ ಆಗ್ತಾ ಹೋಗುತ್ತೆ, ಒಂದು ಎರಡು ಮೂರು ಎಂಬುದಾಗಿ. ನಿಮ್ಮ ಪ್ರಶ್ನೆಯನ್ನು ಸರಸ್ವತಿ ಧ್ಯಾನಕ್ಕೆ ಸಂಬಂಧಿಸಿದ ಯಾವುದೇ ಸಂದೇಹವನ್ನು ಪ್ರಶ್ನೆ ಮೂಲಕವಾಗಿ ನಿಮ್ಮ ಊರು, ನಿಮ್ಮ ಪ್ರೊಫೆಷ್ನಲ್ ಮತ್ತು ನಿಮ್ಮ ಹೆಸರನ್ನು ನೀವು ಹೇಳುವ ಮೂಲಕ ಒಂದು ವಿಡಿಯೋ ಕ್ಲಿಪ್ಪನ್ನು ನಮಗೆ ಕಳಿಸಿದರೆ ಆ ವಿಡಿಯೋ ಕ್ಲಿಪ್ ಜೊತೆಗೆ ನಿಖರವಾದ ಉತ್ತರದ ಒಂದು ವಿಡಿಯೋವನ್ನು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡ್ತೇವೆ ಹ್ಯಾಶ್ಟ್ಯಾಗ್ ಪೀಪಲ್ ಅಂಡರಲ್ಲಿ. ಹಾಗಾಗಿ ತ್ವರೆ ಮಾಡಿ ನಿಮ್ಮ ಪ್ರಶ್ನೆಯನ್ನು ಕೇಳಿ ಸದಾವಕಾಶ ಬಳಸಿಕೊಳ್ಳಿ. ಕಾರ್ತಿಕ ಮಾಸವು ನಿಮ್ಮ ಜೀವನದಲ್ಲಿ ಹೊಸ ಬೆಳಕನ್ನು ಹೇಗೆ ಮೂಡಿಸುತ್ತಿದೆ ನೋಡೋಣ ಬನ್ನಿ. ಮೀನರಾಶಿಯ ಅಧಿಪತಿಯಾದಂತಹ ಗುರುವು ಪಂಚಮದಲ್ಲಿ ಉಚ್ಚಸ್ಥಾನದಲ್ಲಿ ವಿರಾಜಮಾನನಾಗಿದ್ದು, ಏಕಾದಶದ ಅಧಿಪತಿ ಮತ್ತು ದ್ವಾದಶದ ಅಧಿಪತಿಯಾಗಿರುವ ಶನೈಶ್ಚರನು ರಾಶಿಯಲ್ಲಿಯೇ ಸ್ಥಿತನಾಗಿದ್ದು ಸಾರ್ಧ ಸಪ್ತಮ ಶನಿಯ ಫಲವನ್ನು ನೀಡುವಂತಿದ್ದು, ಆ ಮೂಲಕವಾಗಿ ಶನೈಶ್ಚರನ ಉತ್ತಮ ಫಲವು ಲಭ್ಯವಾದಲ್ಲಿ ಗುರುವಿನ ಉತ್ತಮ ಫಲವು ಲಭ್ಯವಾಗುವ ಲಕ್ಷಣಗಳು ಇರುವುದರಿಂದ ರಾಶಿಯ ಅಧಿಪತಿಯ ಉಚ್ಚತ್ವದಿಂದಾಗಿ ಅತ್ಯುತ್ತಮವಾದಂತಹ ಪೂರ್ವಜನ್ಮದ ಪುಣ್ಯದ ಫಲದ ಮೂಲಕವಾಗಿ ಜೀವನದಲ್ಲಿ ಒಂದು ಹೊಸ ಬೆಳಕು ಮೂಡಿ ಜೀವನವನ್ನು ಸರಿಯಾದ ರೀತಿಯಲ್ಲಿ ಪರಿವರ್ತನೆ ಮಾಡಿಕೊಳ್ಳಲು ಮಹಾಯೋಗ kartika masa ನೀಡಬಲ್ಲದು. ಶನೈಶ್ಚರನ ಸ್ಥಿತಿಗತಿಗಳು ನಿಮ್ಮ ಜಾತಕದಲ್ಲಿ ಯಾವ ರೀತಿ ಇದೆ, ನಿಮ್ಮ ದಶಾಭುಕ್ತಿಗಳು ಯಾವುದು ಎಂಬುದಾಗಿ ಚಿಂತನೆ ಮಾಡಿದ ನಂತರವೇ ಅದರ ನಿಜವಾದ ಪರಿಣಾಮ ಮತ್ತು ಇವತ್ತು ನೀವು ಅನುಭವಿಸುತ್ತಿರುವಂತಹ ದೋಷ ಅಥವಾ ಪುಣ್ಯ ಯಾವ ರೀತಿಯಲ್ಲಿದೆ ಎನ್ನುವುದರ ಆಧಾರದ ಮೇಲೆ ಶನೈಶ್ಚರನ ಫಲ ಲಭ್ಯವಾಗಬಲ್ಲದು. ಸಾಮಾನ್ಯವಾಗಿ ಹೇಳುವುದಾದರೆ ಶನೈಶ್ಚರನು ಅಹಂಕಾರವನ್ನು ಮುರಿಯುವ ಕೆಲಸವನ್ನು ಮಾಡುತ್ತಾನೆ. ಹಾಗಾಗಿ ಯಾವುದೇ ರೀತಿಯಾದಂತಹ ಅಜ್ಞಾನವೆನ್ನುವ ಅಹಂಕಾರವಿದ್ದವರಿಗೆ ತೊಂದರೆದಾಯಕವಾಗಿಯೂ, ದೇವರಲ್ಲಿ ಶರಣಾಗತಿಯನ್ನು ಹೊಂದಿದವರಿಗೆ, ದೇವರ ಮೇಲೆ ನಂಬಿಕೆ ಉಳ್ಳವರಿಗೆ, ತನ್ನ ಮೇಲೆ ತನಗೆ ನಂಬಿಕೆ ಉಳ್ಳವರಿಗೆ, ತಾಯಿ ತಂದೆಯ ಮೇಲೆ ಗೌರವ ಉಳ್ಳವರಿಗೆ ಶನೈಶ್ಚರನ ಉತ್ತಮವಾದ ಫಲವು ಲಭ್ಯವಾಗಲಿದೆ. ಶನೈಶ್ಚರನ ಉತ್ತಮವಾದ ಫಲವು ಲಭ್ಯವಾದಲ್ಲಿ ಗುರುವಿನ ಉಚ್ಚಸ್ಥಾನದ ಫಲವು ಅತಿ ಸುಲಭವಾಗಿ ಲಭ್ಯವಾಗಿ ಅತ್ಯಂತ ಉತ್ತಮವಾದಂತಹ ಜೀವನದಲ್ಲಿ ಅತಿ ದೊಡ್ಡ ಬೆಳಕು, ಅರ್ಥಾತ್ ಜೀವನದಲ್ಲಿ ಆ ಜೀವನದ ಮಾರ್ಗಕ್ಕೆ ಒಂದು ಮಹಾ ಬೆಳಕೊಂದು ಲಭ್ಯವಾಗಲಿದೆ. ಅಂದರೆ ಜೀವನದ ಉನ್ನತಿಗಾಗಿ ಒಂದು ಭದ್ರ ಬುನಾದಿ ಸೃಷ್ಟಿಯಾಗುವ ಲಕ್ಷಣಗಳು ನಿಮ್ಮ ಸಂಸ್ಕಾರಕ್ಕೆ ತಕ್ಕಂತೆ, ನಿಮ್ಮ ಪ್ರಯತ್ನಕ್ಕೆ ತಕ್ಕಂತೆ ಅತ್ಯುತ್ತಮವಾದ ಫಲವು ಲಭ್ಯವಾಗಲಿಕ್ಕೆ ದೈವ ಬಲ ಅತ್ಯಂತ ಪ್ರಬಲವಾಗಿ ಗೋಚರವಾಗುತ್ತಿದೆ. ಆದ್ದರಿಂದಾಗಿ ನಿಮ್ಮ ಈ ದೈವ ಬಲದ ಸದುಪಯೋಗ, ಅರ್ಥಾತ್ ನಿಮ್ಮ ನಿತ್ಯಾನುಷ್ಠಾನಾದಿಗಳಲ್ಲಿ ಅತಿ ಹೆಚ್ಚಿನ ಶ್ರದ್ಧೆಯನ್ನು ವಹಿಸಿದಾಗ ಈ kartika masa ಇನ್ನೂ ಹೆಚ್ಚಿನ ಫಲವನ್ನು ನೀಡಬಲ್ಲದು.
ಮೇಷರಾಶಿಯಲ್ಲಿ ಆಗ್ತಾ ಇರತಕ್ಕಂತಹ ಹುಣ್ಣಿಮೆಯ ಪ್ರಭಾವದಿಂದಲೇ ನಿಮ್ಮ ಆಧ್ಯಾತ್ಮಿಕ ಜೀವನ ಮತ್ತು ಆ ಅಲೌಕಿಕ ಜೀವನದ ಜೊತೆಗೆ ಲೌಕಿಕ ಜೀವನಕ್ಕೂ ಕೂಡ ಚಂದ್ರಮನ ಸಂಪೂರ್ಣ ಸಹಕಾರ ಕಂಡುಬರುವುದು. ದ್ವಿತೀಯದಲ್ಲಿಯ ಅಧಿಪತಿಯಾದಂತಹ ಕುಜನೂ ಕೂಡ ನಿಮಗೆ ಅಷ್ಟಮದಿಂದ ಭಾಗ್ಯಕ್ಕೆ ಚಲಿಸುತ್ತಿರುವುದರಿಂದ ಮತ್ತು ಈ ಪೌರ್ಣಿಮೆ ಎನ್ನುವಂಥದ್ದು ಮೇಷ ರಾಶಿಯಲ್ಲಿ ದ್ವಿತೀಯದಲ್ಲಿ ಕುಟುಂಬ ಸ್ಥಾನದಲ್ಲಿ ಆಗುವುದರಿಂದ ಪಂಚಮಾಧಿಪತಿಯ ಪೌರ್ಣಿಮೆಯು ಅತ್ಯಂತ ಉತ್ತಮವಾದ ಮನೋಬಲವನ್ನು ನೀಡುವುದರ ಜೊತೆಗೆ ಪಂಚಮದಲ್ಲಿರುವ ಗುರುವಿನಿಂದ ಆತ್ಮಬಲವು ಲಭ್ಯವಾಗಬಲ್ಲದು. ಹಾಗಾಗಿ ಪೂರ್ವಜನ್ಮದ ಪುಣ್ಯಫಲದ ಜೊತೆಗೆ ಈ ಜನ್ಮದ ಸುಕೃತವು ನಿಮ್ಮನ್ನು ಕೈ ಹಿಡಿಯಲಿದೆ. ಹಾಗಾಗಿಯೇ ಪೂರ್ವಜನ್ಮದ ಪುಣ್ಯದ ಫಲದ ಜೊತೆಗೆ ಈ ಜನ್ಮದ ನಿಮ್ಮ ಪುಣ್ಯಫಲವು ನಿಮ್ಮ ಒಂದು ಸಂಸ್ಕಾರದ ಆಧಾರದ ಮೇಲೆಯೇ ಗುರು ಮತ್ತು ಚಂದ್ರನ ಒಂದು ಸುಯೋಗದಿಂದ ಪರಸ್ಪರ ಉತ್ತಮ ಫಲ ನೀಡುವಂತಹ ಒಂದು ವ್ಯವಸ್ಥೆಯಿಂದಾಗಿ ಗಜಕೇಸರಿಯಂತಹ ಮಹಾಯೋಗ ನಿಮಗೆ ಲಭ್ಯವಾಗಬಲ್ಲದು. ಮನೋಬಲ ಮತ್ತು ಆತ್ಮಬಲ ಅರ್ಥಾತ್ ದೈವಬಲ ಎರಡೂ ನಿಮಗೆ ಲಭ್ಯವಾದಲ್ಲಿ ನಿಮ್ಮ ಪ್ರಯತ್ನಕ್ಕೆ, ನಿಮ್ಮ ಮಾನಸಿಕ ಯೋಚನೆಗೆ ತಕ್ಕ ಫಲವನ್ನು ಅತ್ಯಧಿಕವಾಗಿ ಕೊಡುವಂತಹ ನಿಟ್ಟಿನಲ್ಲಿ ಗುರು ಸಂಚಾರ ನಿಮಗೆ ಅತ್ಯಂತ ಸಹಾಯಕಾರಿಯಾಗಬಲ್ಲದು. ಹಾಗಾಗಿ ಈ ಒಂದು kartika masa ನಿಮ್ಮ ಪಾಲಿಗೆ ಅತ್ಯದ್ಭುತವಾದ ಜೀವನದ ಮಾರ್ಗದರ್ಶನ ಮಾಡಬಲ್ಲ, ಜೀವನ ಮಾರ್ಗಕ್ಕೆ ಮಹಾ ಬೆಳಕನ್ನು ಚೆಲ್ಲಬಲ್ಲಂತಹ ಮಹಾಯೋಗವನ್ನು ಕರುಣಿಸುತ್ತಿರುವುದು kartika masa. Kartika ಮಾಸದಲ್ಲಿ ದೀಪವನ್ನು ಬೆಳಗುತ್ತಾ ಆತ್ಮಜ್ಯೋತಿ ಪ್ರಕಾಶಕ್ಕಾಗಿ ಯಾರು ದೀಪವನ್ನು ಜ್ಯೋತಿಯನ್ನು ಬೆಳಗುವರೋ ಅವರಿಗೆ ಗುರುವಿನ ಸಹಕಾರ ಸಂಪೂರ್ಣವಾಗಿ ಲಭ್ಯವಾಗಿ ನಿಮ್ಮ ಎಲ್ಲ ಪ್ರಯತ್ನಕ್ಕೂ ಉತ್ತಮವಾದ ಫಲ ಲಭ್ಯವಾಗುವ ಎಲ್ಲ ಯೋಗಗಳು ಕೂಡ ಈ ಒಂದು kartika ಮಾಸದಲ್ಲಿ ಖಂಡಿತವಾಗಿಯೂ ಇದೆ. ನಿಮ್ಮ ಸಂಸ್ಕಾರ, ನಿಮ್ಮ ಪ್ರಯತ್ನ, ನಿಮ್ಮ ವ್ಯಕ್ತಿತ್ವ ಮತ್ತು ನಿಮ್ಮ ನಡೆ ನುಡಿ ಎಲ್ಲವೂ ಕೂಡ ತಾಯಿ ತಂದೆಯ ಜೊತೆಗಿರುವ ಸಂಬಂಧ ಮತ್ತು ನಿಮ್ಮ ವ್ಯಂಗ್ಯವಲ್ಲದ ಮತ್ತು ಮತ್ತೊಬ್ಬರನ್ನು ಟೀಕಿಸದ ಮನಸ್ಥಿತಿಯ ಉತ್ತಮ ಮನೋಭಾವದ ಒಳ್ಳೆಯ ಭಾವನಾ ವ್ಯಕ್ತಿತ್ವಗಳಿಗೆ ಆತ್ಮವತ್ ಸರ್ವಭೂತೇಶು ಎನ್ನುವಂತೆ ಒಂದು ಪ್ರಾಣಿಯನ್ನು ನೋಡಿಯೂ ಕೂಡ ಮನ ಮಿಡಿಯುವಂತಹ ಮೀನರಾಶಿಯವರಿಗೆ ಅತ್ಯುತ್ತಮವಾದ ಫಲ ಲಭ್ಯವಿದೆ. ಹಾಗೆಯೇ ರಾಶಿಯಿಂದ ಭಾಗ್ಯಕ್ಕೆ ಸಂಚರಿಸ್ತಕ್ಕಂತಹ ರವಿ, ಕುಜ, ಬುಧ ಇದು ಅತ್ಯುತ್ತಮವಾದ ಸಂಕೇತ ಕೂಡ ಹೌದು. ಆರನೇ ಮನೆಯ ಅಧಿಪತಿಯಾದಂಥವನು ಅಷ್ಟಮದಲ್ಲಿ ರವಿಯು ವಿರಾಜಮಾನನಾಗಿದ್ದು ಈ ಒಂದು kartika ಮಾಸದ ಕೊನೆಯ ವೇಳೆಯಲ್ಲಿ ಭಾಗ್ಯವನ್ನು ಪ್ರವೇಶಿಸಿ ಮಿತ್ರಕ್ಷೇತ್ರವನ್ನು ಪ್ರವೇಶ ಮಾಡುತ್ತಿರುವಂಥದ್ದು ಚತುರ್ಥಾಧಿಪತಿ ಮತ್ತು ಸಪ್ತಮಾಧಿಪತಿಯ ಜೊತೆಗೆ ನಿಪುಣ ಯೋಗದೊಂದಿಗೆ ನವಮದಲ್ಲಿ ವಿರಾಜಮಾನನಾಗುವುದು ಮತ್ತು ದ್ವಿತೀಯಾಧಿಪತಿ ಮತ್ತು ಭಾಗ್ಯಾಧಿಪತಿಯಾದ ಕುಜನ ಜೊತೆಗೆ ಸಂಯೋಗ ಹೊಂದುವುದು ಅತಿ ದೊಡ್ಡ ಯೋಗವೇ ಸರಿ. ನೈಪುಣ್ಯತೆಗೆ ಅತಿ ಉತ್ತಮವಾದಂತಹ ನಿಮ್ಮ ಕಲಾ ಕೌಶಲ್ಯಗಳಿಂದ ಹಿಡಿದು ನಿಮ್ಮ ಎಲ್ಲ ರೀತಿಯಾದ ನೈಪುಣ್ಯತೆಗೆ ಉತ್ತಮವಾದಂತಹ ಬಲ ಸಿಗುವ ಮತ್ತು ಜಗತ್ತಿನಲ್ಲಿ ಅದನ್ನು ಪ್ರದರ್ಶಿಸುವ ಅಥವಾ ಪ್ರಕಾಶಿಸುವ ಸಮಯ ಬಂದಿರುವುದರಿಂದ ನಿಮ್ಮ ಎಲ್ಲ ಪ್ರಯತ್ನಗಳಿಗೂ ಕೂಡ ಉತ್ತಮವಾದ ಅಂತ್ಯ, ಅರ್ಥಾತ್ ಇಲ್ಲಿಯವರೆಗೆ ಮಾಡಿದ ಎಲ್ಲ ಪ್ರಯತ್ನಗಳು, ನಿಮ್ಮ ಯೋಚನೆಗಳು ಸಂಪೂರ್ಣ ಫಲ ಕೊಡುವ ನಿಟ್ಟಿನಲ್ಲಿ ಗ್ರಹಸ್ಥಿತಿಗಳು ನಿಮಗೆ ಸಹಕರಿಸಬಲ್ಲವು. ರವಿಯ ಒಂದು ಪ್ರಭಾವದಿಂದಾಗಿ ಪಿತೃವರ್ಗದ ಆಶೀರ್ವಾದ, ಕುಲದೇವತಾ ಆರಾಧನೆಯ ಫಲ, ಕುಜಗ್ರಹದಿಂದಲೂ ಕೂಡ ಕುಲದೇವಿಯ ಆರಾಧನೆಯ ಫಲ ಕೂಡ ಲಭ್ಯವಾಗುವ ಲಕ್ಷಣಗಳು ಕಂಡಿದ್ದು, ಬುಧನ ಒಂದು ಸಾಂಗತ್ಯದಿಂದಾಗಿ ನಿಮ್ಮ ಅನೇಕ ದಿನದ ನಿರ್ಣಯಗಳು ಅತ್ಯಂತ ಉತ್ತಮವಾದ ನಿಟ್ಟಿನಲ್ಲಿ ಫಲ ಕೊಡುವಂತಹ ಲಕ್ಷಣಗಳು ಕಂಡುಬರುತ್ತದೆ. ಶನೈಶ್ಚರನ ಉತ್ತಮ ಪ್ರಭಾವವುಳ್ಳ ಜನರಿಗೆ ಅತ್ಯಂತ ಆಳವಾದ ಮತ್ತು ಅತಿ ಬಹಳ ಮೊದಲಿನಿಂದ ಮಾಡಿದ ನಿರ್ಣಯಗಳನ್ನು, ಯಾವುದೋ ಯೋಜನೆಗಳನ್ನು ಸಾಕಾರಗೊಳಿಸಲು ಶನೈಶ್ಚರನ ಮತ್ತು ಗುರುವಿನ ಒಂದು ಸಾಂಗತ್ಯ ಮತ್ತು ರವಿ ಕುಜ ಬುಧರ ಸಾಂಗತ್ಯ ಎನ್ನುವಂಥದ್ದು ಮೇಷರಾಶಿಯಲ್ಲಿ ಆಗುವ ಪೌರ್ಣಿಮೆಯ ಒಂದು ವೈಶಿಷ್ಟ್ಯತೆಯಿಂದ ಮೇಷರಾಶಿ ಎಂದು ಪೌರ್ಣಿಮೆ ಆಗುವುದರಿಂದಾಗಿ ಪೌರ್ಣಿಮೆಯ ದಿನ ವಿಶೇಷ ಅನುಷ್ಠಾನವನ್ನು ಮಾಡಿ ಮಾತೃವರ್ಗದ ಆರಾಧನೆಯ ಫಲವನ್ನು ಅನುಭವಿಸುವ ಮೂಲಕವಾಗಿ ಗಜಕೇಸರಿ ಯೋಗದಂತಹ ಮಹಾಯೋಗವನ್ನು ಪಡೆಯುವ ಯೋಗವು ಈ ಮೀನರಾಶಿಯವರಿಗೆ ಖಂಡಿತವಾಗಿಯೂ ಇದೆ. ಗ್ರಹಸ್ಥಿತಿಯ ಆನುಕೂಲ್ಯತೆಯಿಂದ ಗುರುವಿನ ಅತ್ಯಂತ ಪ್ರಭಾವಯುತವಾದಂತಹ ಪರಿಣಾಮದಿಂದಲೂ ಕೂಡ ಪೂರ್ಣಿಮೆಯ ಚಂದ್ರನ ಮೇಲೆ ಗುರುವಿನ ದೃಷ್ಟಿಯೂ ಕೂಡ ಕಂಡುಬರುವುದರಿಂದಾಗಿ ಮತ್ತು ಮೀನರಾಶಿಯ ಮೇಲೂ ಕೂಡ ಗುರುವಿನ ದೃಷ್ಟಿಯು ಸ್ಪಷ್ಟ ಗೋಚರ ರೂಪದಲ್ಲಿ ಕಂಡುಬರುವುದರಿಂದ ಮೀನರಾಶಿ ಸಂಜಾತರೆಲ್ಲರೂ ಕೂಡ ಧನಾತ್ಮಕ ಚಿಂತನೆಯನ್ನು ಮಾಡಿದಲ್ಲಿ ಸಂಪೂರ್ಣವಾಗಿ ಸಫಲವಾಗುವ ಜೀವನದ ಸಾಫಲ್ಯ ಮಾರ್ಗವನ್ನು ಪಡೆಯುವಲ್ಲಿ ಎಲ್ಲ ರೀತಿಯಿಂದಲೂ ಯಶಸ್ಸನ್ನು ಗಳಿಸುವಂತಹ ಈ ಗ್ರಹಸ್ಥಿತಿಗಳು ಅತ್ಯಂತ ಶುಭದಾಯಕವಾಗಿ ಗೋಚರವಾಗುತ್ತಿರುವುದು ಕಾರ್ತಿಕ ಮಾಸದಲ್ಲಿ ನಿಮ್ಮ ಜೀವನದ ಒಂದು ಮಹಾಯೋಗ. ಹಾಗೆಯೇ ಶುಕ್ರನು ಅಷ್ಟಮದಲ್ಲಿ ಸ್ವಸ್ಥಾನಗತನಾಗಿದ್ದರಿಂದ ಅಷ್ಟಸಿದ್ಧಿಯನ್ನು ನೀಡ್ತಕ್ಕಂತಹ ಮಹಾಯೋಗವನ್ನು ಕೂಡ ಸೃಷ್ಟಿಸಿರುವುದು. ನೀಚತ್ವದಿಂದ ಸ್ವಸ್ಥಾನಕ್ಕೆ ಪ್ರವೇಶ ಮಾಡಿರುವಂತಹ ಶುಕ್ರನು ಕೂಡ ನಿಮ್ಮ ಈ ಒಂದು ಕಾರ್ತಿಕ ಮಾಸವನ್ನು ಅತ್ಯಂತ ಬೆಳಕಿನ ಮಾಸವನ್ನಾಗಿ ಮಾಡುವಲ್ಲಿ ಯಾವ ಸಂದೇಹ ಕಾಣುತ್ತಿಲ್ಲ. ಇನ್ನು ಹನ್ನೆರಡನೇ ಮನೆಯಲ್ಲಿರುವ ರಾಹು ಇರಬಹುದು, ಆರನೇ ಮನೆಯಲ್ಲಿರುವ ಕೇತು ಇರಬಹುದು, ಅಷ್ಟೊಂದು ಕೆಟ್ಟ ಪರಿಣಾಮವನ್ನು ಬೀರುವಲ್ಲಿ ಸಮ ಸಾಮರ್ಥ್ಯತೆಯನ್ನು ಕಡಿಮೆ ಮಾಡಿಕೊಂಡಂತೆ ಕಾಣುತ್ತಿದೆ ಗುರುವಿನ ಪ್ರಭಾವ ಇತ್ಯಾದಿಗಳಿಂದ. ಆದರೂ ಆಹಾರ ಪದ್ಧತಿಯಲ್ಲಿ ನಿಮ್ಮ ಆಹಾರವನ್ನು ಸರಿಯಾಗಿ ಯೋಚಿಸಿ ತೆಗೆದುಕೊಳ್ಳುವುದು ತುಂಬ ಒಳ್ಳೆಯದು. ಅಜೀರ್ಣ ಇತ್ಯಾದಿ ಕ್ರಿಯೆಗಳು ನಡೀತಾ ಇದ್ದಲ್ಲಿ ಸರಿಯಾದ ಔಷಧೋಪಚಾರಗಳ ಅಗತ್ಯವೂ ಕೂಡ ಬಂದಲ್ಲಿ ಆಶ್ಚರ್ಯವಿಲ್ಲ. ಆದ್ದರಿಂದ ಉತ್ತಮವಾದ ನಿಮ್ಮ ದೇಹಕ್ಕೆ ಯೋಗ್ಯವಾದ ಆಹಾರವನ್ನು ಮಾತ್ರ, ಅತಿಯಾದ ಆಸೆಗೆ ಒಳಗಾಗದೆ ಉತ್ತಮ ಆಹಾರವನ್ನು ಮಾತ್ರ ಸ್ವೀ ಸ್ವೀಕರಿಸುವುದರಿಂದ ಆರೋಗ್ಯದಲ್ಲಿ ಅತ್ಯುತ್ತಮವಾದಂತಹ ಫಲಗಳು ಕೂಡ ಉಂಟಾಗ್ತದೆ. ಕೇತುವಿನ ದೋಷವು ನಿವಾರಣೆಗಾಗಿ ಆರೋಗ್ಯದಲ್ಲಿ ಏರುಪೇರಾದರೆ ಮಹಾಗಣಪತಿಗೆ ನೈವೇದ್ಯಾದಿಗಳನ್ನು ಕೊಡುವುದರಿಂದ ನಿಮ್ಮ ಅನಾರೋಗ್ಯಕ್ಕೆ ಅತಿ ಸರಿಯಾದ ಔಷಧೋಪಚಾರ, ಸರಿಯಾದ ವೈದ್ಯ ಸಿಗಬಲ್ಲರು. ಆದ್ದರಿಂದ ಅಂತಹ ಒಂದು ಮಹಾಗಣಪತಿಯ ಆರಾಧನೆಯನ್ನು ಮಾಡುವ ಮೂಲಕ ನಿಮ್ಮ ಅಭಿವೃದ್ಧಿಯ ಪಥದಲ್ಲಿ ಬರುವ ಎಲ್ಲ ವಿಘ್ನಗಳನ್ನು ನಿವಾರಣೆ ಮಾಡಿಕೊಳ್ಳಬಹುದು. ಅದಕ್ಕಾಗಿ ನಾಗಶಕ್ತಿ ವಿನಾಯಕನ ಆರಾಧನೆಯೂ ಕೂಡ ಅತ್ಯಂತ ಪ್ರಶಸ್ತವೇ ಸರಿ. ಹಾಗಾಗಿ ವಿದ್ಯಾ ವಿವಾಹ ಯಜ್ಞಾನಾಂ ವಂದೇ ವಿಘ್ನ ನಿವಾರಿಣಂ ನಾಗಶಕ್ತಿ ಸಮಾಯುಕ್ತಂ ನಾಗಯಜ್ಞೋಪವೀತಿನಂ ನಾಗಯಜ್ಞೋಪವೀತೇನ ಭೂಷಿತೋ ಯಜ್ಞಕಾರಣ ಬ್ರಹ್ಮಾಂಡವ್ಯಾಪಿನಂ ವಂದೇ ನಾಗಶಕ್ತಿ ವಿನಾಯಕಂ. ಸರ್ವಮಂಗಲಮಾಂಗಲ್ಯಂ ಸರ್ವಶಕ್ತಿಪ್ರದಾಯಕಂ ವಂದೇಹಂ ಸತತಂ ಭಕ್ತ್ಯಾ ನಾಗಶಕ್ತಿ ವಿನಾಯಕಂ. ಈ ನಾಗಯಜ್ಞೋಪವೀತ ಗಣಪತಿಯ ನಿರಂತರ ಆರಾಧನೆಯ ಮೂಲಕವಾಗಿ ಈ ಶ್ಲೋಕಗಳನ್ನು ಪಠಿಸಿ ಧ್ಯಾನಿಸುತ್ತಾ ಬಂದರೆ ವಿದ್ಯೆ, ವಿವಾಹ ಮತ್ತು ಯಜ್ಞ ಅಂದರೆ ನೀವು ಮಾಡುವ ವೃತ್ತಿಗಳು, ಯಾವುದೇ ರೀತಿಯಾದ ಜಾಬ್ ಇತ್ಯಾದಿಗಳಲ್ಲಿ ಯಾವುದೇ ರೀತಿಯಾದ ವಿಘ್ನಗಳನ್ನು ನಿವಾರಣೆ ಮಾಡುವಲ್ಲಿ ಧ್ಯಾನಾಸಕ್ತನಾದಂತಹ ಉಪನಯನದ ವಟು ಆ ಒಂದು ನಾಗಯಜ್ಞೋಪವೀತ ಮಹಾಗಣಪತಿ ಸಂಪೂರ್ಣವಾಗಿ ನಿಮಗೆ ಎಲ್ಲ ರೀತಿಯಾದ ಉತ್ತಮ ಫಲವನ್ನು ನೀಡಬಲ್ಲ. ಎಲ್ಲ ವಿಘ್ನಗಳನ್ನು ನಿವಾರಣೆ ಮಾಡಿಕೊಂಡರೆ kartika masa ಮೀನರಾಶಿಯವರಿಗೆ ಅದ್ಭುತವಾದ ಮಾಸವಾಗುವುದರಲ್ಲಿ ಸಂದೇಹ ಇಲ್ಲ. ಎಲ್ಲಿ ಅಡೆತಡೆಗಳು ಬರುತ್ತದೆಯೋ ಈ ಒಂದು ಸಂದರ್ಭದಲ್ಲಿ ಮಹಾಗಣಪತಿಯ ಆರಾಧನೆ ಮತ್ತು ದೀಪದ ಆರಾಧನೆ ಅತಿ ಮುಖ್ಯವಾಗಿ ಕಂಡುಬರುತ್ತದೆ. ಆದ್ದರಿಂದಾಗಿ ಈ ಒಂದು kartika ಮಾಸವು ತಮಗೆ ಎಲ್ಲ ರೀತಿಯಾದ ಉತ್ತಮ ಫಲವನ್ನು ತಾಯಿ ತಂದೆ ಗುರು ಗಣಪತಿ ಕುಲದೇವರ ಆರಾಧನೆಯ ಮೂಲಕ, ನಿಮ್ಮ ಉತ್ತಮ ಸಂಸ್ಕಾರಗಳ ಮೂಲಕ, ನಿಮ್ಮ ಉತ್ತಮ ಶಬ್ದ ಪ್ರಯೋಗಗಳ ಮೂಲಕ, ನಿಮ್ಮ ಜನರ ಸಂಪೂರ್ಣವಾದ ಆತ್ಮೀಯ ಬಾಂಧವ್ಯಗಳ ಮೂಲಕವಾಗಿ ಎಲ್ಲ ರೀತಿಯಿಂದಾಗಿ ಮೀನರಾಶಿಯವರ ಜೊತೆ ಬೆರೆತವರೆಲ್ಲ ಉತ್ತಮ ಸಂಸ್ಕಾರವಂತರಾಗುವಷ್ಟು ಪ್ರಭಾವಯುತವಾದ ಮನಸ್ಥಿತಿಯನ್ನು, ಯೋಚನೆಗಳನ್ನು ಮತ್ತು ಕಾರ್ಯವೈಖರಿಯನ್ನು ಕಾಯ ವಾಚ ಮನಸ್ಸ, ಮನಸ್ಸಿನಲ್ಲಿ, ಮಾತಿನಲ್ಲಿ ಮತ್ತು ನಿಮ್ಮ ನಡೆಯಲ್ಲಿ, ನಿಮ್ಮ ಕ್ರಿಯೆಯಲ್ಲಿ ಎಲ್ಲವೂ ಕೂಡ ಉತ್ತಮವಾದ ಫಲವನ್ನು ಅನುಭವಿಸಬಲ್ಲ ಯೋಗ ಇರುವುದರಿಂದಾಗಿ ಅಂತಹ ನಡೆಯು ನಿಮ್ಮದಾದಲ್ಲಿ ನಿಮ್ಮ ಜೊತೆಗಿರುವವರಿಗೂ ಕೂಡ ನಿಮ್ಮ ರಾಶಿಯಿಂದ ಉತ್ತಮ ಫಲ ಅನುಭವಿಸುವ ಯೋಗ. ಅಂತಹ ಸಮಸ್ತ ವಿಧವಾದ ಸ್ವಾರ್ಥವನ್ನು ತ್ಯಜಿಸಿ ನಿಸ್ವಾರ್ಥ ಭಾವದಿಂದ ಜಗತ್ತಿಗೆ ಒಳ್ಳೆಯದಾಗಲಿ ಎನ್ನುವ ಚಿಂತನೆಯೊಂದಿಗೆ ಗುರುತತ್ವವನ್ನು ಜಾಗೃತ ಮಾಡಿಕೊಂಡ ಮೀನರಾಶಿಯರಿಗೆ ಈ ಒಂದು kartika masa ಅವರ ಜೀವನದ ಮಹಾ ಮಹಾ ಉತ್ತಮವಾದಂತಹ ಒಂದು ಮಾಸವಾಗಿ ಪರಿಣಮಿಸುತ್ತದೆ. ಜೀವನದ ಅತಿ ದೊಡ್ಡ ಉತ್ತಮ ಪರಿವರ್ತನೆಯ ಯೋಗವೇ kartika masada ಗ್ರಹಸ್ಥಿತಿ ಎನ್ನುವಲ್ಲಿ ಯಾವ ಸಂದೇಹ ಇಲ್ಲ. ಆದ್ದರಿಂದಾಗಿ ಇಂತಹ ಉತ್ತಮ ಗ್ರಹಸ್ಥಿತಿಯ ಸಂದರ್ಭದಲ್ಲೂ ನಿಮಗೆ ಅನೇಕ ವಿಧದ ಕಷ್ಟಗಳಿದೆ. ಅಂದರೆ ಒಂದು ಸಾರ್ಧ ಸಪ್ತಮ ಶನಿಯ ದೋಷವಿರಬಹುದು, ಕುಟುಂಬದ ದೋಷಗಳಿರಬಹುದು, ಅಥವಾ ಈ ಜನ್ಮದ ಅಥವಾ ಪೂರ್ವಜನ್ಮದ ಕರ್ಮಾನುಬಂಧವಿರುವಂತಹ ಯಾವ ಯಾವ ದೋಷಗಳು ಅನುಭವಿಸುವ ಯೋಗವಿರಬಹುದು. ಜಾತಕದ ಮೂಲಕ ಪರಿಶೀಲಿಸಿಕೊಳ್ಳಿ. ಕಷ್ಟಗಳಿದ್ದಲ್ಲಿ, ಇಲ್ಲವಾದಲ್ಲಿ ಜಾತಕವೇ ಇಲ್ಲವಾದಲ್ಲಿ ಪ್ರಶ್ನೆ ಮಾರ್ಗದ ಮೂಲಕವಾಗಿ ಕೂಡ ನೀವು ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಖಂಡಿತವಾಗಿಯೂ ಕಂಡುಕೊಂಡು ಜೀವನವನ್ನು ಸುಗಮ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ನೀವು ಒಂದು ಜಗತ್ತಿನ ಸಂಪತ್ತಾಗಿ ಪರಿಣಮಿಸುವಂತಹ ಮಹಾ ವ್ಯಕ್ತಿಗಳಾಗಿ ಪರಿಣಮಿಸುವಲ್ಲಿ ನಿಮ್ಮ ನಡೆ ನುಡಿಗಳು ಇರುವಂತಾಗಲಿ ಎಂಬುದಾಗಿ ನಾವು ಆತ್ಮೀಯವಾಗಿ ಹಾರೈಸುತ್ತೇವೆ. ನಾವು ನಂಬಿದ ದೇವರಲ್ಲಿ ಸಂಪೂರ್ಣ ಭಕ್ತಿಯಿಂದ ಪ್ರಾರ್ಥನೆಯನ್ನು ನಿಮಗೋಸ್ಕರ ನಾವು ಮಾಡಿಕೊಳ್ಳ ಮಾಡಿಕೊಳ್ಳುತ್ತೇವೆ. ಸಮಸ್ತ ಮೀನರಾಶಿಯವರಿಗೂ ಕೂಡ ನಾವು ನಂಬಿದ ದೇವ ನಾಗಶಕ್ತಿ ವಿನಾಯಕ ಸಂಪೂರ್ಣ ವಿಘ್ನಗಳನ್ನು ನಿವಾರಣೆ ಮಾಡಿ ಅತ್ಯುತ್ತಮವಾದ ಫಲವನ್ನು ಕೊಡಲಿ ಎಂಬುದಾಗಿ ನಾವು ಪ್ರಾರ್ಥಿಸುತ್ತೇವೆ.
ಮಿತ್ರರೇ, ನಮ್ಮ ಚಾನಲನ್ನು ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ತಮ್ಮಲ್ಲಿ ವಿನಂತಿ. ಹಾಗೆಯೇ ಶೇರ್ ಮಾಡುವ ಮೂಲಕವಾಗಿ ನಮ್ಮ ಈ ಉತ್ತಮ ಮಾಹಿತಿಯ ವಿಡಿಯೋಗಳನ್ನು ಎಲ್ಲರಿಗೂ ಕೂಡ ಹಂಚಬೇಕಾಗಿ ವಿನಂತಿ. ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕವಾಗಿ ನಮ್ಮ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ಲಭ್ಯವಾಗುವಂತೆ ಕಲ್ಪಿಸಿಕೊಳ್ಳಿ ಎಂಬ ವಿನಂತಿಯ ಜೊತೆಗೆ ನಿಮ್ಮ ನಿಮ್ಮ ಸಂಸ್ಕಾರಕ್ಕೆ ತಕ್ಕಂತೆ ಈ ಕಾಮೆಂಟ್ಗಳನ್ನು ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಮತ್ತು ಮುಖ್ಯವಾದ ವಿಷಯಕ್ಕೆ ಬರ್ತೇನೆ ಮಿತ್ರರೇ. ಈ ಕಾಲಘಟ್ಟದ ವಿದ್ಯಾರ್ಥಿಗಳಲ್ಲಿ ನಿರಾಸೆ ಹತಾಶೆಗಳು ಹೆಚ್ಚುತ್ತಿದ್ದು, ಸಂಸ್ಕಾರದ ಪ್ರಮಾಣವೂ ದಿನೇ ದಿನೇ ಕುಗ್ಗುತ್ತಿದ್ದು, ಅವರ ಉತ್ತಮ ಯಶಸ್ಸಿನ ದಾರಿ ದುರ್ಗಮವಾಗುತ್ತಿದೆ. ಅಂತೆಯೇ ವಿವಾಹ ಸಮಯಕ್ಕೆ ಕಾಲಿಡುತ್ತಿರುವ ಯುವಕ ಯುವತಿಯರು ಕಾಲಘಟ್ಟದ ಅನಿವಾರ್ಯತೆಯ ಹೊಡೆತಕ್ಕೆ ಸಿಲುಕಿ ಜೀವನ ನಿರೂಪಣೆಯ ದಾರಿಯಲ್ಲಿ ಭಯ ಆತಂಕಗಳಿಗೆ ಸಿಲುಕಿ ತ್ರಿಶಂಕು ಜೀವನ ನಡೆಸುತ್ತಾ ಇತ್ತ ದೇವರನ್ನು ಜ್ಯೋತಿಷವನ್ನು ನಂಬಲಾಗದ ಸ್ಥಿತಿಯಲ್ಲೂ ಅತ್ತ ಜಾಬ್ ಪಡೆದುಕೊಳ್ಳುವಲ್ಲಿ ಮತ್ತು ಅದರಲ್ಲಿ ಯಶಸ್ಸನ್ನು ಪಡೆಯುವಲ್ಲಿ ಹಿನ್ನಡೆ ಪಡೆದು ಜೀವನವನ್ನು ಅರ್ಥಹೀನವನ್ನಾಗಿ ಮಾಡಿಕೊಳ್ಳುವತ್ತ ದಿಗ್ಭ್ರಮೆಗೆ ಸಿಲುಕಿರುವುದು ಕಹಿ ಸತ್ಯ. ತಮ್ಮ ಮಗಳು ಮತ್ತು ಮಗ ಇದನ್ನೆಲ್ಲ ನಂಬುವುದಿಲ್ಲ ಸ್ವಾಮಿ ಎನ್ನುವರು ನಮ್ಮಲ್ಲಿ ಅವರನ್ನು ಕರೆದುಕೊಂಡು ಬನ್ನಿ. ಅವರು ಖಂಡಿತ ಕೆಟ್ಟವರಲ್ಲ, ಅವರು ನಿಮ್ಮ ಮಕ್ಕಳು ಕಾಲಘಟ್ಟದ ಪರಿಣಾಮಕ್ಕೆ ಒಳಗಾಗಿರುತ್ತಾರೆ. ಸರಿಯಾದ ಅರಿವು ಮೂಡಿಸಿ ಸರಿಯಾದ ಮಾರ್ಗದರ್ಶನ ನೀಡಿ ಅವರ ಬಾಳು ಬೆಳಕಾಗುವಂತೆ ಮಾಡೋಣ. ಬನ್ನಿ, ಕೈ ಜೋಡಿಸಿ. ಅಂತೆಯೇ ಇವತ್ತಿನ ಸಮಾಜದಲ್ಲಿ ಅದೆಷ್ಟು ಅಧ್ಯಯನ ಮಾಡಿ ಉತ್ತಮವಾದಂತಹ ಜಾಬಲ್ಲಿ ಇದ್ದು ಉತ್ತಮವಾದ ಧನವನ್ನು ಸಂಗ್ರಹಿಸುತ್ತಿದ್ದರೂ ಕೂಡ ನೆಮ್ಮದಿ ಇಲ್ಲದೇ ಇರುವಂತಹ ಜೀವನವನ್ನು ಸಾಗಿಸುತ್ತಿರುವವರ ಸಂಖ್ಯೆ ಹೆಚ್ಚುತ್ತಿರುವುದು ನಿರಾಶಾದಾಯಕ. ಅಂತಹ ಯಾವುದೇ ಸಂದರ್ಭದಲ್ಲಿ ಖಂಡಿತವಾಗಿಯೂ ನಮ್ಮನ್ನು ಭೇಟಿಯಾಗಿ ಸರಿಯಾದ ಮಾರ್ಗದರ್ಶನ ಪಡೆಯಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಲೋಕ ಸಮಸ್ತ ಸುಖಿನೋ ಭವಂತು. ಧನ್ಯವಾದಗಳು ಮಿತ್ರರೇ.